ಬಿಲ್ಲವ ಸಂಘ ರಿಜಿಸ್ಟರ್ಡ್ ಉರ್ವ ಅಶೋಕನಗರ ಸುಲ್ತಾನ್ ಬತ್ತೇರಿಯ ಆಟಿದ ನೆಂಪು ಭಾನುವಾರ ಬಿಲ್ಲವ ಸಂಘ ಉರ್ವದ ಶ್ರೀ ನಾರಾಯಣ ಗುರು ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮದ ಮುಂಚಿತವಾಗಿ ಶ್ರೀ ನಾರಾಯಣ ಗುರುವರ್ಯರಿಗೆ ಪ್ರಾರ್ಥನೆ ಸಲ್ಲಿಸಲಾಯಿತು. ಕುದ್ರೋಳಿ ಶ್ರೀ ಗೋಕರ್ಣನಾಥೇಶ್ವರ ಕ್ಷೇತ್ರದ ಅಧ್ಯಕ್ಷರಾದ ಎಚ್ ಎಸ್ ಜಯರಾಜ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಇಂಕ ಒಂಜಿ ಹೋಲಿಕೆ ನೆನಪಾಪುಂಡು. ನಮ್ಮ ದುಂಬುದಕ್ಲನ ಇಲ್ಲಡ್ ದೈವ ದೇವರ ನಕಲು ಉಪ್ಪುನಾಗ ಒಂಜಿ ನೇಮಕ್ಕೊಂಜಿ ಮಾತೆರ್ಲ ಬತ್ತದ ಕುಟುಂಬದಕುಲು ಪರ ಊರುಡು ಪರದೇಶ ತಿನಕುಲು ಊರು ಬತ್ತದ ಆ ಒಂಜಿ ಮೂಜಿ ದಿನ ನಾಲ್ ದಿನ ನನ್ನ ಮಾತ ಒಟ್ಟಿಗೆ ಸೇರೊಂದು ನೇಮ ಮಲ್ಪುವೆರ್. ಅವು ಬರೀ ನೇಮ ಅತ್ತು ಒಂಜಿ ಮಾತ ಈ ಕುಟುಂಬದಕುಲು ಒಟ್ಟಿಗೆ ಆದ್ ಒಂಜಿ ಒರಿಕೊರಿ ಗೊತ್ತಿದ್ದಿನಕುಲು ಗೊತ್ತಿದ್ದಿನಕುಲು ಮಾತ ಪರಿಚಯ ಮಲ್ತೊಂದು ಪೊಸತ್ತು. ಅಂಚನೆ ನಿಕುಲ್ನ ಇನಿ ಒಂಜಿ ಕುಟುಂಬದ ಲೆಕ್ಕ ಬತ್ತು ಸೇರ್ದಾರೆ, ಒಂದು ಬಾರಿ ಸಂತೋಷದ ವಿಷಯ. ಎಂಕ್ಲೆಕ್ ಬೆರಿಸಾಯ ಕೊರೊಡು ಒಂದೊಂಜಿ ಹೊಸ ಕಮಿಟಿ ಬೈದನಿತ್ತೆ. ಮಸ್ತ್ ಡೆವಲಪ್ಮೆಂಟ್ ವರ್ಕ್ ಮಾತ ಮಲ್ಪೆರುಂಡು. ಅಂಚ ನನ್ನ ಬೇಗನೆ ಸುರು ಮಲ್ಪ ನಮ್ಮ ಸುರುಟು ಸುರು ದಸರಾ ಉತ್ಸವ ಬರೊಂದುಂಡು ಸೆಪ್ಟೆಂಬರ್ ಇರುವತ್ತೆರಡು ಹಿಡ್ದು ಅಕ್ಟೋಬರ್ ಮೂಜಿ ತಾರೀಕು ಮುಟ್ಟ. ಮಾತೆರ್ಲ ಬರೋಡು, ದಿನಲ ಬರೋಡು, ಮಾತ ಪತ್ತೊಂಜಿ ದಿನ ಈ ಸರಿ.
ಕಿತ್ತೂರು ರಾಣಿ ಚೆನ್ನಮ್ಮ ರಾಜ್ಯ ಪ್ರಶಸ್ತಿ ಪಡೆದ ಶ್ರೀಮತಿ ಪ್ರಮೀಳಾ ದೀಪಕ್ ಆಟಿಯ ಬಗ್ಗೆ ಉಪನ್ಯಾಸವಿತ್ತರು.
ರೂಮು, ಒಂಜಿ ಅಡಿಗೆ ರೂಮು, ಒಂಜಿ ಹಾಲ್ದ ಲೆಕ್ಕ, ಐಟ್ ಒಂಜಿ ಜಗಲಿ, ಎದುರುಡು ಒಂಜಿ ಮೂಲೆಡ್ ಒಂಜಿ ಅಜ್ಜೆರ್ ಜೆತ್ತಿ ಎನ್ನ ಅಜ್ಜೆರ್ ಜೆತ್ತಿತ್ತೇರು. ಇಬ ಇಪ್ಪೆದ ಮೂಲೆಡ್ ಎನ್ನ ಬೊಕ್ಕೊಂಜಿ ಅಜ್ಜೆರ್ ಪಂಡ ಅಪ್ಪನ ಪೊಪ್ಪ ರಡ್ಡ್ ಅಜ್ಜೆರ್ ನಕಲು, ಆ ಮೂಲೆಡೊಂಜಿ ಈ ಮೂಲೆಡೊಂಜಿ ರಡ್ಡ್ ಅಜ್ಜೆರ್ ನಕಲು. ಎನ್ನ ಅಮ್ಮ ಕಂಡಗ ಪೋದು ಬೇಲೆ ಮಲ್ತದ ಅವುಲು ಕೊರ್ನ ಒಂಜಿ ಸೇರು ಅರಿಯ ಅತಜ್ಜಿಂದಾಂಡ ಒಂಜರೆ ಸೇರು ಅರಿಯ ಅಪ್ಪಗ ಆತೆ ಇತ್ತೀನಿ ಕೊಂತದ ಎಂಕುಲು ಜೀವನ ದೆತ್ತೊಂದಿತ್ತೀನಿ ಅಂತರ ಆಪ್ ಕೊಡ್ತುಡು. ಬೊಕ್ಕೊಂಜಿದಾದ ಮಂಡ ತೋರೊಂದಿತ್ತುಂಡು, ಇತ್ತೆ ತೋರುಣ ಗೊತ್ತುಜ್ಜಿ, ತೋರೊಂದಿತ್ತಂಡು ಇಡೀ ಚಾವಡಿಡ ಅಲ್ಪ ಅಲ್ಪ ಒಂಜಿ ತೋಪು ತೊಂದ್ರು ಕರ ಅಂಚ ಪೂರ ದೀದ್ ಜೀವನದೆತ್ತಿನಗಳು. ಅಪಗ ಆಟಿಡ ಬೇಲೆ ಪೂಜಿ, ಅಪಗ ದಿನ ದಿನ ಸಂಬಳ ಇನಿ ಯಾನ್ ಬೆಂದಿಂದಾಂಡ ಒಂಜಿ ಸೇರಾರಿ ಮನ ಬೆಂದಿಂದಾಣ ಒಂಜಿ ಸೇರರಿ ಆಟಿದಪ್ಪಗ ಬೇಲೆ ಪುಜ್ಜಿ ಅಪ್ಪಗ ರಡ್ಡು ರೂಪಾಯಿ ತಿಕ್ಕನ ಗೋಧಿ ನಿಕ್ಲೆ ನೆನೆಪುಂಡ ಗೊತ್ತಿಜ್ಜಿ ಗೋಧಿದ ದೋಸೆ ಇತ್ತೆ ಪನ್ಪೇರು ತಾರೈದೆನ್ನೆನೆ ತಿನ್ನೋಡು ಒಂದು ಎಂಕುಲಪ್ಪಗ ಡಾಲ್ಡ ತಿಂತಿನಕುಲು. ಆ ಟೈಮ್ ಡಾಲ್ಡ ಗೊತ್ತಂಡೆ ಪಾಮೊಲ್ಲಿದ್ದ ಬದಲ್ ಒಂಜಿ ಡಾಲ್ಡ ಅಂದ್ ಬರೊಂದಿತ್ತುಂಡು ಗೊತ್ತುಂಡ ಇಜ್ಜ ಡಾಲ್ಡ ಅಂದ್ ಬರೊಂದಿತ್ತುಂಡು. ಆ ಡಾಲ್ಡನ್ ಡಾಲ್ಡಡ್ ದೋಸೆ ಮಲ್ತದು ಬಂಗಡು ಜೀವನ ಬತ್ತನ ಅಂಚ. ಬೊಕ್ಕೊಂಜಿ ಇಂದೆಟ್ಟು ಆಚರಣೆ ಖಂಡಿತ ಆಟ ಆಟಿಡ್ದಾಲ ಆಚರಣೆ ಇಜ್ಜಿ ಬಂಗನೆ ಅಂಚ ಪಂದ್ ತಪ್ಪು ತರಕೆ ನಮ್ಮ ಪಂತಿನ ನೆನಪಿತ್ತು ನೆಂಕ್ ಆಟಿಡ್ ತಿನಿಯರೆ ಬಂಗ ಇಜ್ಜಾಂಡು ಬೇಯ್ಪಾಯರೆ ಬಂಗ ಅಂದ್ ತಿನಿಯರೆ ಬಂಗ ಇಜ್ಜಾಂಡು ಬೇಯ್ಪಾಯರೆ ಬಂಗ ಅಂದ್ ದಿಕ್ಕೆಲ್ದ ಮೇಲ್ದು ಕುಂಟಲ್ದ ಅಡರ ಕಮ್ಯುನಿಸ್ಟ್ದ ಅಡರ ಅತ ಜಿಂಡ ಮೂಲು ಕೊತ್ತಲಿಂಗೆ ದೀತಿರದೆ ಆ ಕೊತ್ತಲಿಂಗೆನ ಆಯ್ತಾ ದಿಕ್ಕೆಲ್ದ ಮಿತ್ತು ದೀದು ಪಸೆ ಆಜಾದು ತೂ ಪತ್ತದು ಬಂಜಿ ಕೊರಡು ಅಲ್ಪ ಆ ಇಲ್ಲಲ್ಲಿ ಒಂಜಿ ವೇಳೆ ಪೆದ್ದಲ್ದಿತ್ತು ನಾಂಡ ಆ ಬಾಲದ ಕುಂಟು ನುಂಗ ಅವನಂಚಿತ್ತಿನ ಆ ಮಸ್ತ್ ಕಷ್ಟ ಇತ್ತು. ನಾನು ಆನುಲೆಗಿತ್ತನ ಆನುಲೆಗ್ ಆಟಿದ ಪಗ ಬಂಗ ಇತ್ತಂಡೆ ಗೊತ್ತುಜಿ ಒರಿ ಒರಿಯನ ಪರಿಸ್ಥಿತಿ ಒಂಜೊಂಜಿ ರೀತಿ ಅದು ಪೋಂಡ ಎನ್ನ ಪೊಪ್ಪಗ ದಾಲ ಬಂಗ ಇಜ್ಜಾನು ಅರೆಗ್ ಬೀಡಿ ಪೆರೆ ತಿಕ್ಕೊಡು ಐದು ಬೊಕ್ಕ ಪರಿಯರೆ ತಿಕ್ಕೊಡು ಇತ್ತೆ ಏರ್ಲಂಚೆನೆ ಒಂಜಿ ನುಪ್ಪು ಇಜ್ಜಿ ಒಂಜಿ ಸೇರು ಅರಿ ಕೊರ್ಲೆ ಪಂಡ ಏರ್ಲ ಕೊರ್ಪುಜೇರು ಆಂಡ ಒಂಜಿ ಅಜಿಪ್ಪ ಕೊರ್ಲೆ ಮುಪ್ಪ ಕೊರ್ಲೆ ಅಂಡ ಖಂಡಿತವಾದ್ಲಾಗ್ಲಿ ಕೊರ್ಪೇರು ಗೊತ್ತಂಡೆ. ಅಂಚ ಎನ್ನಪ್ಪ ಮಲ್ಲ ಜನ ಪರಿಯರ್ಲರೆ ಕಾಸು ತಿಕ್ಕೊಂದಿತ್ತು ನಾರು ಎಂಚಿನಾಡಲ ಒಂಜಿ ತಾರ ಎಂಚಿನಾಡ ಮಲ್ತದ ಪರೊಂದಿತ್ತೀರು ಅಂಚಿನ ಆಯುಷ್ಯಲ ಇತ್ತು ಗೊತ್ತಂಡತೆ. ಇತ್ತೆ ಅಂಚತ್ತು ಇತ್ತೆ ನಮ್ಮ ಮಸ್ತ್ ಬೋಡ ಬೋಡ ನೀನು ತಿನ್ಪ ಅವಳ ಆರೋಗ್ಯಕರವಾರಣ್ಣ ಅಂಚತ್ತು ನೈಸರ್ಗಿಕವಾದ ತಿಕ್ಕು ನೆನ್ ತಿನ್ನೋಡು ಪನ್ಪ ತಿನ್ನೊಂದುಲ್ಲ. ಆಂಡಲ ಎಲ್ಲಿ ಎಂಚೆಂಚಿನ ಸೀಕುಲು ಬರ್ಪ ಎಂಚೆಂಚಿನ ಗೊತ್ತಿಜ್ಜ ನಂಚಿನ ಸೀಕುಲು ಬರ್ತದ ಎಲ್ಲಿಲ್ಲ ಇರುವತ್ನಾಲ್ಕು ಇರುವತ್ತೈದು ಅಂಚಿನ ಜೋಕುಲೇ ನಮ್ಮೆದುರು ಸೈಪ ಅಪಗಂದಾಂಡ ಆತು ಪರ್ದಿತ್ತಂಡ ಆತು ಪರ್ದು ಇನ್ನಿಲ್ಲ ದೇವರ ದಯಟ್ ಅಕ್ಲೇನು ಅಂಚೆನೆ ಉಪ್ಪಡು ಅಕುಲು ಜೀವನ ಅಂತ ಅಪಗಂದಾಂಡ ನಮ್ಮ ಮಲ್ತಿನಿ ದಾದ ತಪ್ಪು ನಮ್ಮ ದಾದ ಮಲ್ತಿನ ತಪ್ಪು ಇತ್ತೆ ಬದಲಾತಿನಿ ಏಪ ಪಂಡಂಡ ಒಂಜಿ ಇರುವ ಇರುವತ್ತೈದು ವರ್ಷದ ಇಂಚದೆ ಜಿಂಜ ದುಂಬು ಪೋತು ಜನಮ ಇರುವ ಇರುವತ್ತೈದು ವರ್ಷದ ಇಂಚಿ ನಮಕ್ ಈ ಕಷ್ಟಲೋ ಈ ವಾತಾವರಣದ ಏರುಪೇರು ಪೂರ ಇತ್ತೆಗ ಗೊತ್ತಾಪಣೆ ನಮಕ್ ದುಂಬು ಒಂಜಿ ಜಿಂಜ ದುಂಬು ಬಡ್ಚಿ ನಮ್ಮ ಪ್ರತಿ ಒಂಜಿ ಪೊರ್ತುಗಳನ್ನು ಟಿ ವಿ ತೂಂಡ ಹಾಲಾಪೇರು ಜೋಕುಲು ಪಂಡ ಟಿ ವಿ ತುಯೇರೆ ಬಿಡೊಂದು ಇಜ್ಜಾಣು ಅಂದತೆ ಟಿ ವಿ ತುಯ್ಯ ಟಿ ವಿ ಅಂಡ ಟಿ ವಿದ ಪಕ್ಕ ಮೊಬೈಲ್ ಬತ್ತಂಡು ಮೊಬೈಲ್ ಗೊತ್ತು వచ్చಿ ಪಂಡೇರು ಮೊಬೈಲ್ ತೂಂಡಲ ಹಾಳಾಪೇರು ಅಂದು ಮೊಬೈಲ್ ಇತ್ತಿತ್ತು ಮಲ್ಲ ಲ್ಯಾಪ್ಟಾಪ್ ರೊಂಡು ಲ್ಯಾಪ್ಟಾಪ್ನ ತೊಡೆಟ್ ಲ್ಯಾಪ್ ಪಂಡ ತೊಡೆ ತೊಡೆ ತಲ್ಪ ದೀದಂದಾಂಡ ಆಯ್ತಾ ವೈಬ್ರೇಷನ್ ರೋಗలు ಬರ್ಪ, ಕ್ಯಾನ್ಸರ್ಲು ಬರ್ಪ, ಅಲ್ಪ ಹೆ ಬ್ಲಡ್ ಹೆಪ್ಪು ಗಟ್ಟುಂಡು ಪನ್ಪೇರು, ಇಂಚಿನ ಪೂರ ಉಂಡು. ಅಪಗಂದ ನಮ್ಮ ದಾದ ಮಲ್ಪುಡು ಮೊಬೈಲ್ನ ತೂವಂದೆ ಕುಲ್ಲರೆ ಸಾಧ್ಯ ಉಂಡೈತೆ. ಇತ್ತೀಚಿಲ್ಲ ಜೋಕ್ಲೆಗ್ಲ ಕೊರೋನಾದ ಟೈಮ್ ನಮ್ಮನೆ ಕೊರ್ತ ಮೊಬೈಲ್. ಯಾನು ಒಂಜಿ ವೇದಿಕೆ ಪಂತೆ ಏ ಪನಿಕ್ಲೆ ಜೋಕ್ಲಿಗೆ ಮೊಬೈಲ್ ಕೊರ್ಪರ ಅಪಗ ನಿಕಲ ಜೋಕುಲು ಹಾಳಾಯೇರಂದು. ಅವೇ ನೆಕ್ಸ್ಟ್ ವರ್ಷ ಕೊರೋನಾ ಬತ್ತಂಡು ಪ್ರತಿ ಒರಿಯಗ್ಲ ಜೋಕುಲೆಗ್ ಮೊಬೈಲ್ ಕೊರಿಯರು. ಅವಳು ಏತ್ ಬಂಗಾಂಡಲ ಅವ ಆಂಡ್ರಾಯ್ಡ್ ಐದಾಯಿ ಬಂಡ ವೀಡಿಯೋ ಬರಡು, ಅಕಲು ಫೇಸ್ ಟು ಫೇಸ್ ಪಾತೆರಡು, ಮೀಟಿಂಗ್ ಅವಡು ಅಂಚ ಪೂರ ವ್ಯವಸ್ಥೆ ಇತ್ತು. ನಮ್ಮ ಮೊಬೈಲ್ನೇ ಕಾಯ್ತು ಕೊರಿಯ ಇತ್ತು ನಮ್ಮ ಒಯ್ತದೆ ತೊನ್ನೆರೆ ಸಾಧ್ಯ ಉಂಡೆ, ಕಟ್ಟುಪಾಡರೆ ಸಾಧ್ಯ ಉಂಡೆ. ಕಟ್ಟುಪಾಡಂದಾಂಡದಾನೆ ಅಪ್ಪುಂಡು ಒಂಜ ಸುಸೈಡ್ ಮಲ್ತೊನ್ವೇರು. ಆ ಜೋಕ್ಲೆಗ ನಿನ್ನ ಈ ಓದು ಪನ್ನಂಡ ಯಾವು ಸುಸೈಡ್ ಮಲ್ತೊನ್ವ, ಅತ್ ಜಿಂದಂಡ ಈ ಮಾರ್ಕ ಕಮ್ಮಿದಾಯ್ದೆತ್ತಿ ನಿಂದ ಪಂಡ ಯಾವು ಸುಸೈಡ್ ಮಲ್ತೊನ್ವ, ಅತ್ ಜಿಂದಂಡ ಒರಿಯಡ ಪಾತೆರ್ನಿ ದಾಯಕೆ ಎಂದಂಡ ಸುಸೈಡ್ ಮಲ್ತೊನ್ವ, ಅತ್ ಜಿನ ಯಾನು ಒರಿಯಡ ಪಾತೆರ್ದೆ ಒಂಜಿ ಪೊನ್ನಡ ಒಂಜಿ ಆನ್ ಪಾತೆರಿ ಆಯಗೆಲ್ಲ ಜಾತಿನಿಂದಾನೆ ಬರ್ಪುಂಡು ಆಯ್ಗೆಂದಂಡ ಆಯಲ ತೈತೆ. ಅಂಚದುಪ್ಪುನಾಗ ನಮ್ಮ ಒಲ್ಪ ಸೋತ ಮೂಲೆ ಸೋತಿನಿ. ಇಂಚಿನ ಇಂಚಿನ ಪರಿಸ್ಥಿತಿನ ನಮ್ಮ ಜೋಕ್ಲಿ ಪನ್ಪುಜ ಎಂಚ ಉಂಡು ಒಂದು ತೋಜ್ಪೌಜ ಬಂಗ ಕೊರ್ಪುಜ. ನಮ್ಮ ಜೋಕ್ಲಿಗಿತ್ತೆ ಬಂಗ ಇಜ್ಜದೆ ಏತು ಬಂಗ ಇತ್ತಂಡಲ ಎಂಕ್ಲೆಗೆ ಅಪ್ಪೆಮ್ಮಗೆ ಉಪ್ಪಾಡು ಜೋಕ್ಲೆಗೆ ಬಂಗ ಬೊಡ್ಚಿ.
ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಹರೀಶ್ ಕುಮಾರ್ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಬಾರಿ ಒಂಜಿ ಪರ ಸಂಘ ಇನಿ ಒಂಜಿ ಎಡ್ಡೆ ಕಟ್ಟಡ ಮಾತ ಮಲ್ತದು ಬ್ರಹ್ಮಶ್ರೀ ನಾರಾಯಣ ಗುರುಕುಲೆನ ಒಂಜಿ ಆಶ್ರಯಡ್ ಸಂಘಗೊಂಜಿ ಕಟ್ಟಡ ಮಾತ ಮಲ್ತದೆ ಎಡ್ಡೆ ರೀತಿಯಲ್ಲಿ ಸಂಘದ ಚಟುವಟಿಕೆಗಳು ನಡತೊಂದುಲ್ಲ ಅನ್ನೋ ವಿಚಾರಡು ಬಾರಿ ಸಂತೋಷ ಅವನುಂಡು. ಆಟಿದ ನೆಂಪುದ ಈ ಒಂಜಿ ಕಾರ್ಯಕ್ರಮದ ಉದ್ದೀಪನ ಮಲ್ತನಂಚಿನ ಸಂದರ್ಭಡು ಅರಿ ಬಾರ್ ಮೆದುಪುನಂಚಿತ್ತ ಒಂಜಿ ನಮನ ಪರ ಸಂಪ್ರದಾಯನ ತೋಜ್ಪ ಒಂದು ಪರ ಸಂಪ್ರದಾಯದ ಮುಖಾಂತರನೇ ಒಂಜಿ ಇನಿ ಸ್ಟೇಜನ್ನ ತಯಾರು ಮಲ್ತದಾರೆ. ಬಹುಶಃ ದುಂಬುದ ಕೂಡು ಕುಟುಂಬಲೆಡು ಒಂದು ಬಾರ್ ಮೆದುಪುನಂಚಿತ್ ನಾವು ನೇ ಕೆ ಜಿ ನೇಜಿ ಕೇಕ್ ಪೋಪು ನಾವು ಒಂದು ಪೂರ ಬಾರಿ ಸಾಮಾನ್ಯ ಆದಿತ್ತನು. ಎಂಕಲ್ನ ಒಂಜಿ ಕೂಡು ಕುಟುಂಬನೇ ಆದಿತ್ತನು. ಸುಮಾರು ಇರುವತ್ತೈದು ಜನ ಇತ್ತು ಎಂಕುಲು ಇಲ್ಲಾಡು. ಅಪ್ಪಗ ಎಂಕಲ್ನ ಇಲ್ಲದಕ್ಲ ಅಮ್ಮನಕ್ಲು ಪೂರ ಬಾರ್ ಮೆದುಪುನಾಗ ಎಂಕುಲು ಅಪ್ಪ ಕಾತು ಕುಲ್ಲುನ ಐಟ್ ಎಂಚಿನ ಮಂಡ ಕಡೇಕ್ ಪೂರ ಬಾರ್ ಮೆತ್ತಾದ ಐತ ಉಮಿ ಪೋದು ಕಡೇಕ್ ತೌಡು ದಿಕ್ಕುಂಡು. ಆ ತೌಡು ತಿನ್ರ ಬಾರಿ ಒಂಜಿ ಬಾರಿ ಟೇಸ್ಟ್ ಅವು. ಆ ತೌಡು ತಿನ್ರ ಬೋಡದ ಎಂಕುಲು ಕಾತುಕೊಲ್ನು ಐತ ಒಟ್ಟುಗು ಅಂತೆ ಬಾರ್ ಮೆತ್ತದಲು ಅಂತ ಅಭ್ಯಾಸ ಅಂಚಿನ ಮತ ಆ ಒಂದಿತ್ತಂಡು. ಪಂಡ ಅಪಗ ಪದಿನಾರು ತಿಂಗಳು ಒಂಜಿ ತಿಂಗಳು ಆಟಿ ಇತ್ತೆ ಪದಿನಾರು ತಿಂಗೊಲ್ಲ ಒಂಜಿ ಆಟಿಲ ಸೋಣಲ ಪೂರ ಒಂಜೇ ಲೆಕ್ಕ ಮಾತ ತಿಂಗೊಳ್ಳ ನಂಗೆ ಕಷ್ಟ ಬಂಡದಿಚ್ಚಿ. ಅಪಗ ಬಾರಿ ಕಷ್ಟದ ದಿನ, ಇಡೀ ತಿಂಗಳು ಬರ್ಸ ಬರೋದಿತ್ತಂಡು, ರೋಗ ರುಜಿನಗಳು ಜಾಸ್ತಿ.
ಅಂಚೈನ ಸಂದರ್ಭಡು ಈ ಕಾಡಿಗೆ ಮತ ಪೋದು ಗೆಡ್ಡೆ ಗೆಣಸುಲಿನ ಮತ ಕೊಣತದು ಅವೇನು ಬೇಯ್ಪದು ತಿನ್ಪುನಂಚಿತ್ನ ಉಪ್ಪು ಬಾಡಂದಿ ತಿನ್ಪುನಂಚಿತ್ನ ಒಂಜಿ ಕಾಲೆಲ್ಲ ಇತ್ತಂಡು. ಇನ್ನಿತ ಲೆಕ್ಕ ಮುಪ್ಪ ಮುಪ್ಪತ್ತೈದು ಬಗೆ ತಿನ್ಪುನಂಚಿತ್ನ ಪರಿಸ್ಥಿತಿ ಆಟಿಡ್ ಖಂಡಿತ ಇಜ್ಜಾಂಡ್. ಇನ್ನಿತ ನಮ್ಮ ಐನೊಂಜಿ ಕೂಟದ ಲೆಕ್ಕೊಡು ಮಲ್ತವಲ್ಲ. ಇನಿ ಮಾತಲ ಈ ನೆಂಪುಗು ಬೋಡಾದು ನಮ್ಮ ಒಂಜಿ ಐನ ಸಾರ್ವಜನಿಕವಾದ ಮಲ್ತೊಂದುಲ್ಲ, ಇಲ್ಲಿಲ್ಲ ಮಲ್ಪರ ಸಾಧ್ಯ ಇಜ್ಜಿ. ಅಂಚಾದ ಆಟಿದ ಅಮಾವಾಸ್ಯೆಲ್ಲ ಸಾರ್ವಜನಿಕವಾದ ಅನೇಕ ವರ್ಷದಿಂಚ ಆವೊಂದುಂಡು. ದುಮ್ಮು ಮಾತ ನಮ್ಮನ ಇಲ್ಲಲ್ಲಿ ಭಜನೆ ಆವೊಂದಿತ್ತಲ್ಲ. ಇಲ್ಲಲ್ಲ ಎಂಕುಲು ಇಪ್ಪನಾಗಲು ಒಂಜಿ ಎಳ್ಳೆನ್ಮ ಜೋಕುಲಿತ್ತ ಶಾಲೆ ಹಿಡ್ದು ಬರ್ತದೆ ಮೀದಾದು ಓದುದು ಭಜನೆ ಮಲ್ತದು ಬುಕ್ಕ ಮನಸ್ಸು ಮಲ್ಪೊಡು. ಇತ್ತ ಇಲ್ಲಿಲ್ಲಡ ಭಜನೆ ಇಜ್ಜಿ, ಪೂರ ಸಾಮೂಹಿಕ ಭಜನೆ ಮಾತೆರ್ಲ ಸಂಗಡ ಸಂಸ್ಥೆಲೆಡ ಪೋದು ಅಲ್ಲಿ ಭಜನೆ ಮಲ್ತದು ಇಪ್ಪುನಂಚಿನ ಈ ಕಾರ್ಯಕ್ರಮ ಆತನು. ಸತ್ಯನಾರಾಯಣ ಪೂಜೆ ಎಲ್ಲ ಅವೇ ಪರಿಸ್ಥಿತಿ ಬರ್ತದೆ. ಇಲ್ಲಿಲ್ಲಡ ಸತ್ಯನಾರಾಯಣ ಪೂಜೆ ಇಜ್ಜಿ. ಕೃಷಿಕರು ಬೇಸಾಯ ಮಲ್ಪನಕಲ್ಲ ಇನ್ನು ಇಲ್ಲಲ್ಲಿ ಸತ್ಯನಾರಾಯಣ ಪೂಜೆ ಮಲ್ಪುಜೇರು. ದೇವಸ್ಥಾನ ಪೋದು ಸಾಮೂಹಿಕ ಸತ್ಯನಾರಾಯಣ ಪೂಜೆಡೆ ಪಾಲ್ಗೊಳ್ಳುವಂಚಿನ ಪರಿಸ್ಥಿತಿ. ಅಂಚಿನ ಸಂದರ್ಭಡು ಇನಿ ಇನಿ ಅಶೋಕನಗರದ ಸಂಘದಕಲು ಈ ಆಟಿದ ನೆಂಪುದ ಕಾರ್ಯಕ್ರಮ ದಿವೊಂದು ಒಂಜಿ ಜನಕ್ಲೆಗ್ ದುಂಬುದ ಕಟ್ಟನ ತೋಜ್ಪವನಂಚಿತ್ನ ಇನ್ನಿತ ಹೊಸ ಪೀಳಿಗೆಗೆ ಆಯ್ತಾ ಒಂಜಿ ಆಚರಣೆಯನ್ನು ತೆರಿಪವನಂಚಿತ್ನ ಒಂಜಿ ಕಾರ್ಯಕ್ರಮ ಮಲ್ಪನವು ಬಾರಿ ಎಡ್ಡೆ ಕಾರ್ಯಕ್ರಮ. ದಯಪಂಡ ಇತ್ತದ ಜೋಕುಲೆಗ್ ಗೊತ್ತು ಬೋಡು ದುಂಬು ಆ ಪರಿಸ್ಥಿತಿ ಇತ್ತನ ಮಣ್ಣು ಗೊತ್ತು ಬೋಡು ಆ ಕಷ್ಟಡು ಇತ್ತೇರು ಪಂಡದು. ಇತ್ತೆ ಒಂಜಿ ಆಟಿದ ಕೆತ್ತೆದ ಕಷಾಯ ಪರ್ಪುನ ಬುಕ್ಕೊಂಜಿ ಮೆಂತೆದ ಗಂಜಿ ಒಂದು ಮಾತ್ರ ಸಾಮಾನ್ಯವಾದ ಉಂಡು. ಆಂಡ ನಿಜವಾದ ಅಪಗದ ಸಂದರ್ಭಡು ಆ ಒಂದು ಕಷ್ಟ ಚಳಿ ಆ ಸಂದರ್ಭಡು ಪತ್ರೊಡ್ಡೆ ಮತ ಬುಕ್ಕ ತಜಂಕ್ ಮತ ತಿನ್ಪಂಚಿನ ಕ್ರಮ ಇತ್ತಂಡು.
ಎಸ್ಎಸ್ ಕ್ಯಾಟರರ್ಸ್ನ ಮಾಲಕರಾದ ಸುಧಾಕರ್ ಆಳ್ವ, ಚಂಡ ಚಂಡೇಶ್ವರಿ ಕ್ಷೇತ್ರದ ಆಡಳಿತ ಮೊಕ್ತೇಶ್ವರರಾದ ಉದಯ್ ರಂಜನ್ ಗೌರವ ಉಪಸ್ಥಿತಿಯಲ್ಲಿದ್ದರು. ಗೌರವಾಧ್ಯಕ್ಷರಾದ ಡಾಕ್ಟರ್ ಬಿಜಿ ಸುವರ್ಣ, ಅಧ್ಯಕ್ಷರಾದ ಬಿ ಹರಿಪ್ರಸಾದ್, ಕಾರ್ಯದರ್ಶಿ ಕೆ ಚೇತನ್ ಕುಮಾರ್, ಕೋಶಾಧಿಕಾರಿ ರಕ್ಷಿತ್ ಸಾಲ್ಯಾನ್ ವೇದಿಕೆಯಲ್ಲಿದ್ದರು. ಸಂಘದ ಕಾರ್ಯದರ್ಶಿ ಚೇತನ್ ಕುಮಾರ್ ಸ್ವಾಗತಿಸಿ ಜಯರಾಮ್ ವಂದಿಸಿದರು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲರ ಗಮನ ಸೆಳೆದವು.
ಆ ನೇ ಆರು ಎಂಕ್ ಮೈಕ್ ಸುಟ್ಟಿಡು ಮಾತ ಹಾಕೊಂದುಲ್ಲೇರು, ಎಂಕ್ ಚಿತ್ರಹಿಂಸೆ ಕೊರೊಂದುಲ್ಲೇರು. ದೇವರೇನೇ ವರ ಬಲಿ.
ದಾದಾ ವರ ಬಲಿ ನಿನ್ನ ಅಮ್ಮಗ ನೀರು ಕೊಂತಿನಾಯೆ I ಬೆನಿಯರು ಬೋತಿಂದೆ ಬೆನಿಯರು ಬೋತೀನಿ ಗೊತ್ತಾಡತ್ತಾ ಮಲ್ಪನಿಕ್ ನಮ್ಮೆ ಬಾಲೆ ಅಲ್ಲೇನು ಓವೆಲ್ಲ ನಂಬೊಚ್ಚಿ ಆಲು ಎಂಕ್ ಬಾರಿ ಟಾರ್ಚರ್ ಕೊರೊಂದುಲ್ಲಾಲು ನಾ ಯಾನು ಇಂಚೇನೆ ಅಂಡ ಯಾನೊಂದು ನಿರ್ಧಾರಗು ಬೈದೆ ಇನೇ ಹಿಡ್ದಿಂಚ ಈ ಇಲ್ಲಡ ಒಂಜ ಆಲು ಪೊಡು ಒಂಜ ಯಾನು ಪೊಡು ನಿನ್ನ ನಿರ್ಧಾರ ಪಣ.
ಅಮ್ಮ ಈರ್ಲಾ ಪೋಲೆ ಎನ್ನ ಬುಡೆದಿಲ ಪಾಡು ಯಾನು ಬೇತೆನೇ ಒಂಜಿ ಪೊಣ್ಣನು ಮದಿಮೆ ಆದ್ ಲೆತೊಂದು ಬರ್ಪೆ.